ನೀನೇ ರಾಜಕುಮಾರ. ಒಂದ್ಸಲ ಒಟ್ಟಿಗೆ ಆಡೋಣವಾ? ಬೊಂಬೆ ಹೇಳುತ್ತೈತೆ,
ನೀನೇ ರಾಜಕುಮಾರ.
ಬೊಂಬೆ ಹೇಳುತ್ತೈತೆ, ಹೊಸ ಬೆಳಕೊಂದು ಬೆಳಗಿದೆ ಮನೆಯ.
ಧನ್ಯವಾದಗಳು. ಹ್ಯಾಟ್ಸ್ ಆಫ್ ನಿಮ್ಗೆ ನವೀನ್ ಸಜ್ಜು ಅವರೇ. ಒನ್ಸ್ ಮೋರ್ ಹಾಗಿದ್ರೆ ಎಲ್ಲ ಒಂದ್ಸತಿ ಜೋರಾಗಿ yuva yuva ಅಂತ ಕಿರುಚ್ಬೇಕಪ್ಪ. ಕೇಳಿಸ್ತಾ ಇಲ್ಲ ಸರ್? ಕೇಳಿಸ್ತಾ ಇದೆಯಾ ನಿಮ್ಗೆ? ಸೊ ಈಗ ಮೊದಲಿಗೆ ನಮ್ಮ yuva ಚಿತ್ರದ ನಮ್ಮ ಅಜನೀಶ್ ಸರ್ ಅವರು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್, ನೀವು ನಮ್ಮ ಚಿತ್ರದ, ನಿಮ್ಮ ಚಿತ್ರ, ನಮ್ಮ ಚಿತ್ರ ಎಲ್ಲ ಒಂದೇ. ಸೊ ನಿಮ್ಮ ಚಿತ್ರದ ಬಗ್ಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನ ಮತ್ತು ಈ ಒಂದು ಅದ್ಭುತವಾದ ಹಾಡು ಇವತ್ತು ಲೋಕಾರ್ಪಣೆಯಾಗಿದೆ ನಮ್ಮ ಚಾಮರಾಜನಗರದ ಎಲ್ಲ ಜನರ ಸಮ್ಮುಖದಲ್ಲಿ, ಏನ್ ಹೇಳ್ತೀರಾ ಅದಕ್ಕೆ?
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಚಾಮರಾಜನಗರ. ನನಗೆ ಮಾತೇ ಬರ್ತಲ್ಲ, ಪದಗಳೇ ಸಿಗ್ತಾ ಇಲ್ಲ. ನಿಮ್ಮ ದೊಡ್ಡ ಮನೆ ಮೇಲಿಟ್ಟು ನೀವು ನಿಮ್ಮ ಅಭಿಮಾನ ನೋಡಿ ನನಗೆ ನಿಬ್ಬೆರಗಾಗಿದ್ದೇನೆ. ನಾನು ಕೇಳಿದ್ದೆ.